ಓಂ ಹ್ರೀಂ ಶ್ರೀಂ ಶುಕ್ರಾಯ ನಮಃ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದು ಯಾವ ರೀತಿ ಇರುತ್ತೆ ಒಂದು ಮಾಸ ಭವಿಷ್ಯ ಸಂಪೂರ್ಣವಾಗಿರುವಂತಹ ವಿಚಾರ ಈ ಒಂದು ಕಾರ್ಯಕ್ರಮದಲ್ಲಿ. ಇಂಟ್ರೋಸ್ಪೆಕ್ಟಿವ್ ಅಂತ ಹೇಳ್ತೀವಲ್ಲ, ನಮ್ಮನ್ನ ನಾವು ಅಲೋ ಅವಲೋಕನ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಥಾಟ್ಸ್ ಬರೋದು ಈ ವೃಶ್ಚಿಕ ರಾಶಿಯವರಿಗೆ. ಸೊ this ಇವರು ಒಂಥರ different kind of category people ಅಂತಾನೆ ಹೇಳ್ಬೋದು. ಕಮಿಟ್ ಆದ್ರೆ ಅಂತೂ ನಿಮ್ಮ ಕೈ ಎಷ್ಟೇ ಕಷ್ಟ ಆದ್ರೂ ಬಿಡೋದಿಲ್ಲ. ಪ್ರೀತಿ ವಿಚಾರ ಇರ್ಬೋದು, ಒಂದು ದುಡ್ಡಿನ ವಿಚಾರ ಇರ್ಬೋದು, ಫ್ರೆಂಡ್ಶಿಪ್ ವಿಚಾರ ಇರ್ಬೋದು, ಯಾವುದೋ ಒಂದು ರಿಲೇಷನ್ಶಿಪ್ ವಿಚಾರ ಇರ್ಬೋದು. ಈ ವ್ಯಕ್ತಿತ್ವಗಳು ನಿಮಗೆ ಕಮಿಟ್ ಆಗಿ ನಾನು ಇರ್ತೀನಿ, ನಿನ್ನ ಜೊತೆಲಿ ಇರ್ತೀನಿ, ಜೀವನ ಪೂರ್ತಿ ನಾನು ನಿನ್ನ ಕಾಪಾಡ್ತೀನಿ ಅನ್ನೋವಂಥದ್ದಿದ್ರೆ ಖಂಡಿತ ಎಷ್ಟೇ ಕಷ್ಟ ಆದ್ರೂ ಬಿಡೋದಿಲ್ಲ. ತುಂಬ ಎಮೋಷ್ನಲ್ಲು ಸಹ. ಅಕಸ್ಮಾತ್ ಆ ಥರ ಆಗಲಿಲ್ಲ, ಏನೋ ಒಂದು ಸಣ್ಣ ವ್ಯತ್ಯಾಸನೂ ಸಹ ಅವ್ರ ಕೈಲಿ ತಡ್ಕೊಳಕ್ಕಾಗಲ್ಲ. ಅವ್ರ ಆಪೋಸಿಟ್ ಪರ್ಸನ್, ಈಗ ನಿಮ್ಮ ಹಸ್ಬೆಂಡ್ ವೃಶ್ಚಿಕ ರಾಶಿ, ನೀವು ವೈಫ್ ಯಾವುದೋ ಬೇರೆ ರಾಶಿ ಇದ್ದೀರಾ ಅಂತ ಅಂದ್ಕೊಳ್ಳಿ. For example, very good natured ಒಳ್ಳೆ ರಾಶಿ ಅಂತಂದ್ರೂ ಸಹ ವೃಷಭ ರಾಶಿ. ಸೊ ವೃಶ್ಚಿಕ ರಾಶಿ ವೃಷಭ ರಾಶಿ is a great combination, super combination ಅದು. ಇದ್ರೂ ಸಹ ನಿಮ್ಮಲ್ಲಿ ಏನೋ ಒಂದು ಸಣ್ಣ ವ್ಯತ್ಯಾಸ ಆದ್ರೂ, ಒಂದೇನೋ ನೀವು ಹೇಳ್ದಿರ ಏನೋ ಒಂದು ಕೆಲಸ ಮಾಡಿದ್ದೀರಾ ಅಂದ್ರೂ ಸಹ ಅವರು ತಡ್ಕೊಳ್ಳೋದಿಲ್ಲ. ತುಂಬ ಸೆನ್ಸಿಟಿವ್ ಇರ್ತಾರೆ, ಎಮೋಷ್ನಲ್ ಇನ್ ನೇಚರ್ ಇರ್ತಾರೆ. ಬಟ್ ಕಾಣ್ ನೋಡೋದಕ್ಕೆ ಕಾಣಿಸೋದಕ್ಕೆ ಮಾತ್ರ ತುಂಬ ಸ್ಟ್ರಾಂಗ್ ಇದ್ದಾರಪ್ಪ, ಆ ವ್ಯಕ್ತಿ is very strong, ನಾವು ಏನೋ ಅವ್ರನ್ನ ಅಲ್ಲಾಡ್ಸೋಕ್ಕಾಗಲ್ಲ, he cannot be shaken ಅಂತಾನೆ ಅನ್ಸುತ್ತೆ. ಆದರೆ ಅಷ್ಟೇ ಎಮೋಷ್ನಲ್ ಪರ್ಸನಾಲಿಟೀಸ್, ಕರೆಕ್ಟಾ ಇಲ್ವಾ? ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಯಾರಾದರೂ ನೋಡ್ತಿದ್ರು ಸಹ ನಿಮಗೆ ಗೊತ್ತಿರುತ್ತೆ, these are all very accurate points. ಅಂದರೆ ಈ ಬಿಹೇವಿಯರ್ ನೀವು ನಿಮ್ಮ ಲೈಫ್ ಪೂರ್ತಿ ನೋಡ್ಬೋದು. ಇಂಟ್ಯೂಷನ್ ಪವರ್ ಜಾಸ್ತಿ ಇರುತ್ತೆ. ಎಷ್ಟೋ ಸಲ ಮುಂದೆ ಆಗೋದು ಅವ್ರಿಗೆ ಗೊತ್ತಾಗಿರುತ್ತೆ. ಹೇಳ್ತಾರೆ ಅವರು, ನೀನು ಇದನ್ನ ಮಾಡಬೇಡ, ಅಥವಾ ನೀನು ಇದನ್ನ ಮಾಡು ನಿಂಗೆ ಒಳ್ಳೇದಾಗತ್ತೆ, ಅಥವಾ ಇದನ್ನ ಮಾಡಬೇಡ ಅಂತ. ನಾಟ್ ಅವ್ರೇನು ಅದೇ ರೀತಿಯಾದ ಒಕಲ್ಟ್ ಸೈನ್ಸಸ್ ಕಲ್ತಿರಲ್ಲ, ಯಾವ ಡಿವೈನ್ ಸೈನ್ಸ್ ಅಂತ ಅಂತಲ್ಲ, ಯಾವುದು ಕೋರ್ಸ್ ಕೋರ್ಸಸ್ ಮಾಡ್ಕೊಂಡಿರೋದು, ಯಾವುದು ಕ್ಲಾಸಸ್ಗೆ ಹೋಗಿರಲ್ಲ. ಬಟ್ ಅದೊಂಥರ ಅವ್ರಿಗೆ ಆಟೋಮೆಟಿಕ್ ಬೈ ಬರ್ತೆ ಬಂದಿರುತ್ತೆ. ಈ ಒಂದು ಡಿವೈನ್ ಎನರ್ಜಿ ಅಂತ ಏನು ಹೇಳ್ತೀವಿ ನಾವು ಕಾಸ್ಮೋಸಿಂದ, ಅದು ಅವ್ರಿಗೆ ಆಟೋಮೆಟಿಕ್ ಬಂದಿರುತ್ತೆ. ಎಷ್ಟೋ ಸಲ ಅವ್ರಿಗೂ ಅದು ಅನ್ಸಿರುತ್ತೆ, ಇಗ್ನೋರ್ ಮಾಡಿರ್ತಾರೆ. ಎಷ್ಟೋ ಸಲ ಇಗ್ನೋರ್ ಮಾಡಿರ್ತಾರೆ, ಬೇಡ ಸುಮ್ಮನೆ ನನ್ಗೆ ಅನ್ಸಿದ್ನೆಲ್ಲ ನಾನು ಮಾಡೋಕ್ಕಾಗತ್ತಾ, ಹೋಗ್ಬಿಡು ಅಂತ. ಬಟ್ ಅದು ಹಂಗೆ ಆಗಿರುತ್ತೆ. ಯಾವುದೋ ಒಂದು ಬಿಸ್ನೆಸ್ ಇರ್ಬೋದು, ಕೆಲಸನೇ ಇರ್ಬೋದು, ಎಜುಕೇಷನ್ ಇರ್ಬೋದು, ನಾನು ಅದೇ ತಗೋಬೇಕಿತ್ತು, ಅಲ್ಲೇ ಜಾಯ್ನ್ ಆಗಬೇಕಿತ್ತು, ಅದೇ ಥರನೇ ಈ ಸಲನೂ ತಪ್ಪು ನಿರ್ಧಾರ ತಗೊಳ್ಳೋ ಚಾನ್ಸಸ್ ಇದೆ ಎಜುಕೇಷನ್ ಮಾಡ್ತಿರೋಂಥವ್ರು. ಅದರಲ್ಲೂ ಈಗ ಆಲ್ಮೋಸ್ಟ್ ರಿಸಲ್ಟ್ಸ್ ಬಂದಿದೆ, ನೆಕ್ಸ್ಟ್ ಡಿಗ್ರಿಗೆ ಹೋಗುವಂಥವ್ರು ತುಂಬ ಜನ ಇರ್ತಾರೆ. ಜೂನಲ್ಲಿ it's a very big time for you to you know select the colleges ಇರ್ಬೋದು, ಕೋರ್ಸಸ್ ಇರ್ಬೋದು, ಪ್ರತಿಯೊಂದು ಏನು ಮಾಡಲಿ ಕೆರಿಯರ್ ಅನ್ನೋದು ತುಂಬ ಕನ್ಫ್ಯೂಷನ್ ಇರ್ತೀರಾ. ಅಂಥವ್ರಿಗೂ ಅಷ್ಟೇ ತುಂಬ ಹುಷಾರಾಗಿರಿ. ಸೆಕೆಂಡ್ ಥಾಟ್ಸ್ ತೊಗೊಳ್ಳಿ, ಬೇರೆ ಯಾರ ಹತ್ರಾದ್ರೂ ಒಪಿನಿಯನ್ಸ್ ತೊಗೊಳ್ಳಿ. ಮೇ ಬಿ ನಿಮ್ಗೆ ಯಾರಾದರೂ ಗೈಡ್ಸ್, ಮೆಂಟರ್ಸ್ ಹತ್ರ ಇದ್ದರೆ ಅವ್ರ ಹತ್ರ ಒಪಿನಿಯನ್ ತೊಗೊಳ್ಳಿ. ನಿಮ್ಮ ಆಸ್ಪಿರೇಷನ್ ಏನಿದೆ, ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ಅನುಗುಣವಾಗಿ ಯಾವುದೋ ತೊಗೊಳ್ಳಿ. ಯಾಕಂದರೆ ರಾಂಗ್ ಕಾಂಬಿನೇಷನ್ಸ್ ಹೋದಾಗ ನೀವು you will end up at a wrong positions. ಇದನ್ನ ಮಾಡಿ ರೈಟ್ ಟೈಮಲ್ಲಿ ನೀವು ಇದನ್ನ ಮಾಡಿ, ಯಾವುದೋ ಒಂದು ಡಾಕ್ಟರ್ ವೃತ್ತಿಗೆ ಹೋಗಬೇಕಿತ್ತು ನೀವು, ಬಟ್ ಏನೋ ಬೇರೆ ಇಂಜಿನಿಯರಿಂಗ್ ಹೋಗ್ಬಿಟ್ಟಿದ್ರಿ, ಬೈ ಎನಿ ಚಾನ್ಸ್ ಯಾವುದೋ ರಾಂಗ್ ವೃತ್ತಿಗೆ ಹೋಗ್ಬಿಟ್ಟಿದ್ರಿ. ಸೊ ಆ ಮೊಮೆಂಟ್ಗೆ ಏನಾಗುತ್ತೆ, ನೀವು ಅಲ್ಲಿ ಎಲ್ಲಿ ಎಂಡಪ್ ಆಗಿರ್ತೀರಾ, ನೀವು ಅಲ್ಲಿ ಸಕ್ಸಸ್ನ ಹೆಚ್ಚು ಕಾಣ್ಲಿಕ್ಕೆ ಆಗ್ತಿರಲ್ಲ.